ಖಾರ ಖಾರ ಇಲ್ಲ ಖಾರ.
ಹಾಯ್ ಫ್ರೆಂಡ್ಸ್ ಎಲ್ಲರೂ. ಖಾರ ಹಾಕಿಲ್ಲ?
ಇಲ್ಲ.
ಹಾಕ್.
ಎಷ್ಟು? ಒಂದ್ ಚಮಚ, ಅರ್ಧ ಚಮಚ?
ಒಂದ್ ಚಮಚಕ್ ಸ್ವಲ್ಪ ಕಡಿಮೆ ಹಾಕ್. ಅಷ್ಟು ನೀರ ಮಾಡೋದು?
ನೋಡು.
ಸಾಕು ಸಾಕು, ಭಾಳ ಆತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನೀವೆಲ್ಲರೂ ಆರಾಮದ್ರಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಎಲ್ಲರಿಗೂ ಟೀ ಕಾಫಿ ಆಗೈತನ ಹೇಳ್ರಿ. ಸೊ ನಮ್ದು ನಾವೇ ಟೀ ಕಾಫಿ ಕುಡಿಯೋಲ್ಲ, ಸೊ ಡೈರೆಕ್ಟ್ ನಾಷ್ಟಾನ ಮಾಡ್ತೀವಿ.
ಎರಡು ರೊಟ್ಟಿ ಮಾಡ್ತೇನೆ.
ಮಾಡ್ತೀನಿ.
ಮಾಡು.
ಸೊ ಅರ್ವಿನ್ ಸ್ಕೂಲಿಗೆ ಹೋಗ್ಯಾನ ನೋಡ್ರಿ. ಅವ ಸ್ಕೂಲ್ಗೆ ಹೋಗಿಂದ ಈಗ ರೊಟ್ಟಿ ಮಾಡಕಂತೀನಿ. ಅನ್ವಿತನು ಈಗ ಎದ್ದಾಳ, ಹಾಸಿಗೆ ಮಾಡ್ಸಕಂತ. ಅಂಡ್ ಇವತ್ತು ನಾಷ್ಟಕ್ಕ ಪಲಾವ್ ಮಾಡೈತಿ. ಪಲಾವ್ ಜಡಿ ಮೊಸರು ಬಜ್ಜಿ ಮಾಡೈತಿ ನೋಡ್ರಿ, ಮೊಸರು ರಾಯ್ತ. ಹಸ್ಬೆಂಡ್ ಈಗ ಡ್ಯೂಟಿಗೆ ಹೋಗಕ ಸ್ನಾನ ಮಾಡ್ಕೊಂಡ್ ಬಂದ್ರು. ಸೊ ಅವ್ರು ಈಗ ಡ್ಯೂಟಿಗೆ ಹೋಗ್ತಾರ. ನಾಷ್ಟ ಮಾಡ್ಕೊಂಡು, ನಾಷ್ಟ ಅಂದ್ರ ಅವರು ರೊಟ್ಟಿನ ತಿನ್ನೋದು ಬೆಳಗ್ಗೆ. ಸೊ ರೊಟ್ಟಿ ಮಾಡ್ಕೊಡ್ತೀನಿ, ಅವರು ತಿಂತಾರ. ಸೊ ಬರೀ ಇವತ್ತಿನ ಡೇ ಹೆಂಗ್ ಹೋಗುತ್ತೆ ಅನ್ನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಈಗ ಎಲ್ಲಿ 3 ದಿನ ಆಯ್ತು ರೊಟ್ಟಿನ ಮಾಡಿದ್ದಿಲ್ಲ. ಮೊನ್ನೆಯಲ್ಲಿ ತಾಲಿಪಟ್ಟು ಮಾಡೀನಿ, ಮತ್ತ ಅದ್ರ ನೆಕ್ಸ್ಟ್ ಡೇ ಅವಲಕ್ಕಿ ಮಾಡಿದೆ, ಮತ್ತೆ ನಿನ್ ಬಂದು ದೋಸೆ ಮಾಡಿದೆ. ಸೊ ರೊಟ್ಟಿನೂ ಇದ್ವು, ಇನ್ನೂ ಅದಾವ ಒಂದ್ ಸ್ವಲ್ಪ ರೊಟ್ಟಿ. ಇವತ್ತೊಂದಿನ ರೊಟ್ಟಿ ಮಾಡಿಲ್ಲ ಅಂದ್ರೆ ನಡೀತಿತ್ತು, ಮಾಡೋಣ ಒಂದ್ ಸ್ವಲ್ಪ ಅಂತಂದು ಮಾಡಕಂತೀನಿ. ಈಗ 3 ದಿನ ಆಗೈತಿ ರೊಟ್ಟಿ ಮಾಡಿಲ್ಲ, ಮತ್ ಇವತ್ತು ಬಿಟ್ರೆ 4 ದಿನ ಆಗತ್ತೆ ಅಂತಂದು ರೊಟ್ಟಿ ಮಾಡಕಂತೀನಿ ನೋಡ್ರಿ. ಹಸ್ಬೆಂಡ್ ಏನ್ ಇವತ್ತೇನ್ ಬುತ್ತಿ ಏನ್ ಒಯ್ಯಂಗಿಲ್ಲ, ಸೊ ಅಲ್ಲೇನ ಊಟ ಐತಂತ. ಸೊ ಹಂಗಾಗಿ ಇನ್ನು ಪಲ್ಯ ಏನ್ ಮಾಡಿಲ್ಲ, ಸಾಂಬಾರ್ ಐತಿ. ನಿನ್ನಕ್ಕ ಸಾಂಬಾರ್ ಮುಟ್ಟೆ ಇಲ್ಲ ನೋಡ್ರಿ, ಯಾರು ಟಚ್ಚ ಮಾಡಿಲ್ಲ. ರಾಜಗಿರಿ ಸೊಪ್ಪಿನ ಸಾಂಬಾರ್ ಮಾಡಿತ್ತಂತಂದ್ ಹೇಳಿದ್ನಲ್ಲ. ಸೊ ನಾನು ಹಸ್ಬೆಂಡ್ ಅಷ್ಟ ತಿಂದೀವಿ, ಮಕ್ಕಳಂಕ ತಿಂದೇ ಇಲ್ಲ. ದೋಸೆ ಮಾಡಿದ್ನಲ್ಲ, ದೋಸೆನ ತಿಂದಾರ 2 ಟೈಮು. ಮತ್ತ ನೈಟ್ ಅಂತೇಳಿ ಹಸ್ಬೆಂಡಿಗೆ ಒಂದ್ ಸ್ವಲ್ಪ ಉಳಿಸಿದ್ದೆ, ದೋಸೆ ಇತ್ತು. ಸೊ ಅವ್ರೊಂದ್ 2 ಅಷ್ಟು ತಿಂದ್ರು, ಜಾಸ್ತಿ ಏನ್ ತಿನ್ನಲ್ಲ ಅವರು. ಸೊ ರೊಟ್ಟಿ ಒಂದಿದ್ರೆ ಸಾಕು ಅವ್ರಿಗೆ. ಮಧ್ಯಾಹ್ನ ಊಟ ಲೇಟ್ ಆಯ್ತು, ಸೊ ಹಂಗಾಗಿ ರಾತ್ರಿ ಅಷ್ಟು ಹಶು ಆಗ್ಲಿಲ್ಲ. ನಾನು ಸಿಂಪಲ್ ಆಗಿ ಒಂದ್ ಸ್ವಲ್ಪ ಅಷ್ಟ ರೈಸ್ ಉಂಡೆ. ಸಂಗೀತ ಈಗ ರಂಗೋಲಿ ಹಾಕಕ್ ಹೋದ್ಲು. ಆಕೆ ಸ್ಕೂಲಿಗೆ ಹೋಗೋರಾಗ ರೊಟ್ಟಿ ಇಟ್ಟು ಮುಗಿಸ್ಬೇಕಂತಂದ್ ಮಾಡೀನಿ. ಏನಾಗತ್ತನ ಮತ್ತೆ ಆಕಿನ ಕಳ್ಸಾಕ್ ಹೋಗ್ಬೇಕಲ್ಲ, ಮಾಡ್ತೀನಿ ಈಗ.
ನಾನು ರೊಟ್ಟಿ ಮಾಡಂದೆ.
ಇನ್ನು ಮಾಡೋದು ಮಾಡ್ತಂತ ಬಡ ಬಡ ಹೊರಗೆ ಹಾಕೊಂಡ್ ಹಾಸಿಗೆ.
ಸೊ ನೀವೇನು ಮಾಡಿದ್ರಿ ನಾಷ್ಟಕ್ಕೆ ಇವತ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ನೋಡ್ರಿ ಬೆಳಗ್ಗೆನ ರೊಟ್ಟಿ ಮಾಡ್ಕೊಂತೀನಿ. ಆಲ್ರೆಡಿ ಈಗ ನಾಷ್ಟ ಮಾಡೈತಿ, ಪಲಾವ್ ಮಾಡೈತ ಅಂತ ಹೇಳಿದ್ನಲ್ಲ, ಪಲಾವು ಮೊಸರು ಆಯ್ತಾ. ಅಂಡ್ ಮಧ್ಯಾಹ್ನಕ್ಕೂ ಸೊ ರಾಜಗಿರಿ ಸೊಪ್ಪಿನ ಪಲ್ಯ ಐತಿ, ಇದು ಸಾಂಬಾರ್ ಐತಿ, ಒಂದ್ ಸ್ವಲ್ಪ ಪಲ್ಯನೂ ಐತಿ. ರಾಜಗಿರಿ ಸೊಪ್ಪಿನ ಪಲ್ಯ ಅಂತ ನಿನ್ನೆ ಹಸ್ಬೆಂಡ್ ಒಬ್ಬರ ತಿಂದ ನೋಡ್ರಿ, ನಾನು ಮಕ್ಕಳು ತಿಂದಿಲ್ಲ. ಒಂದ್ ಸ್ವಲ್ಪ ಅಷ್ಟೇ ಐತಿ. ಅದು ಎಷ್ಟೊಂದು ಪಲ್ಯ ಐತಂದ್ರು ಅದು ಪಲ್ಯ ಮಾಡಿದ ಕರಿ ಸ್ವಲ್ಪ ಸ್ವಲ್ಪ ಆಗ್ತೈತಿ, ಒಂದಿಬ್ರು ಮೂವರು ತಿನ್ನೋ ಆಟ. ಎಷ್ಟು ಎರಡು ಕಡೆ ತಿಂದಿದ್ದಲ್ಲ, ಮೂರು ಕಡೆ ತಿಂದಿದ್ದೆ?
ಮೂರು ಕಟ್ಟು, ಸಾಂಬಾರಿಗೆ ಒಂದು ಒಂದು ಕಟ್ಟು, ಪಲ್ಯಕ್ಕೆ ಎರಡು ಕಟ್ಟು.
ಇನ್ನೇನು ಹಸ್ಬೆಂಡನ್ನು ಡ್ಯೂಟಿಗೆ ಹೋಗ್ತಾರೆ. ಸೊ ರೊಟ್ಟಿ ಮಾಡಂದ್ರೆ ಒಂದೆರಡು ರೊಟ್ಟಿ ತಿಂತಾರೆ, ಮತ್ತು ಪಲಾವ್ ಮತ್ತು ಮೊಸರು ಐತೆ ಮಾಡೈತಲ್ಲ, ಸ್ವಲ್ಪ ಟೇಸ್ಟ್ ಮಾಡ್ತಾರೆ ಅಷ್ಟೆ. ಸೊ ಅದನ್ನ ಹೊಟ್ಟೆ ತುಂಬ ತಿನ್ನಂಗಿಲ್ಲ ಅವರು. ರೈಸ್ ತಿಂದ್ರೆ ಸ್ವಲ್ಪ ಶೋಲ್ಡರ್ ಪೇನ್ ಅದು ಬರ್ತೈತಿ, ಏನಂತಾರ ವಾತ ಅಂತಾರೆ ನೋಡ್ರಿ. ಸೊ ಆ ಥರ ಬಾಡಿ ಅವ್ರದ್ದು. ಸೊ ರೈಸ್ ಅದು ತಿಂದ್ರೆ ಅದು ವಾತ ಅಂತದ ರೈಸು. ಸೊ ಹಾಗಾಗಿ ತಿಂದಾಗ ಅವರಿಗೆ ಶೋಲ್ಡರ್ ಪೇನ್ ಬರ್ತೈತಿ. ಹಾಗಾಗಿ ರೈಸ್ ತಿನ್ನಂಗಿಲ್ಲ ಹೆಚ್ಚಾಗಿ ಅವರು, ರೊಟ್ಟಿನ ಇದ ರೀಸನ್ನಿನ ತಿನ್ನೋದು. ಯಾವಾಗಾದ್ರೂ ಒಮ್ಮೆ ಅಷ್ಟೇ ತಿಂತಾರ. ಅದು ಏನಾದರೂ ಹಿಂಗೆ ಸ್ಪೆಷಲ್ ಮಾಡಿರ್ತೀನಲ್ಲ, ಹಿಂಗೆ ನಾವು ಪುಳಿಯೋಗರೆ ಹಿಂಗೆ ಪಲಾವು ಹಿಂಗೆ ತಿನ್ಬೇಕಾದ್ರೆ ಏನಾದ್ರು ಟೇಸ್ಟಿಯಾಗಿ ಸಾಂಬಾರು ಮಾಡಿದ್ರೆ ಸೊ ಅವಾಗ ಸ್ವಲ್ಪ ಹಾಕೊಂಡು ಟೇಸ್ಟ್ ಮಾಡ್ತಾರೆ ಅಷ್ಟೆ. ನಾವೆಲ್ಲ ಹೆಂಗಂದ್ರೆ ಎರಡು ರೊಟ್ಟಿ ಅಥವಾ ಎರಡು ಚಪಾತಿ ತಿಂದು ಮ್ಯಾಗ ನಮ್ಗೆ ಅನ್ನ ಸಾಂಬಾರು ಬೇಕಾ, ಹಿಂಗೆ ಹೋಳ್ಗೆ ಹಿಂಗೆ ಸ್ಪೆಷಲ್ ಫೆಸ್ಟಿವಲ್ ಅದು ಇದ್ದಾಗ ಹೋಳ್ಗೆ ಹಿಂಗೆ ಕಡುಬು ಹುಗ್ಗಿ ಹಿಂಗೆ ಮಾಡಿದಾಗ ಅದನ್ನ ತಿಂದು ಮ್ಯಾಗ ನಮಗೆ ಅನ್ನ ಸಾಂಬಾರು ಬೇಕೇ ಬೇಕು. ಹಿಂಗೆ ಬ್ರೇಕ್ಫಾಸ್ಟ್ ಅದು ಚಿತ್ರಾನ್ನ ಪಲಾವು ಪುಳಿಯೋಗರೆ ಹಿಂಗೆ ಟೊಮೊಟೊ ರೈಸ್ ಅದು ಮಾಡಿದಾಗ ಸೊ ಅದನ್ನ ಅಷ್ಟು ಟೇಸ್ಟ್ ಮಾಡ್ತೀವಿ. ಸೊ ಈ ರೀತಿ. ಸೊ ಹಸ್ಬೆಂಡ್ ಹಂಗಲ್ಲ, ಹಿಂಗೆ ಚಪಾತಿ ಮಾಡಿದ್ವಿ ಅಂತಂದ್ರೆ ಅದನ್ನ ಹೊಟ್ಟೆ ತುಂಬ ಅದನ್ನು ಚಪಾತಿನೂ ತಿಂದ್ರೂ ಅದು ಆಗಿ ಬರಂಗಿಲ್ಲ ನೋಡ್ರಿ ಹಸ್ಬೆಂಡ್ಗೆ. ಚಪಾತಿ ತಿಂದರು ಅಂತಂದ್ರೆ ಅವತ್ತು ಮುಂಜಾನೆ ತಿಂದರು ಅಂದ್ರೆ ಮಧ್ಯಾಹ್ನವರೆಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಡ್ತೈತಿ, ಮಧ್ಯಾಹ್ನ ತಿಂದರು ಅಂದ್ರೆ ರಾತ್ರಿ ಅನ್ನೋರ್ಗೆ ಕೆಮ್ಮು ಸ್ಟಾರ್ಟ್ ಆಗಿ ಬಿಡ್ತೈತಿ ಹೀಟಿಗೆ. ಸೊ ಅವ್ರದ್ದಂತೂ ಹೆವಿ ಹೀಟ್ ಬಾಡಿ. ಸೊ ನಮಗಿನ್ನೂ ಒಂದು ಸ್ವಲ್ಪ ನಡಿತೈತಿ, ಚಪಾತಿ ತಿಂದ್ರೆ ಕೆಮ್ಮದು ಬರಂಗಿಲ್ಲ, ಬೇರೆ ರೀತಿ ಹಿಂಗೆ ಲೂಸ್ ಮೋಷನ್ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಕಣ್ಣುರಿ. ಸೊ ಈ ರೀತಿ ಆಗುತ್ತೆ ನೋಡ್ರಿ. ಅರ್ವಿನ್ಗ ಮತ್ತು ಅನ್ವಿತಾಗ ಅವ್ರಿಗೂ ಸ್ವಲ್ಪ ಹಂಗೆ ಸೇಮ್ ಅವ್ರ ಪಪ್ಪನ ಥರನ ಚಪಾತಿ ಅದು ತಿಂದ್ರೆ ಅವ್ರಿಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಡ್ತೈತಿ ಹೀಟಿಂದ. ಸೊ ಒಬ್ಬೊಬ್ರದ್ದು ಒಂದೊಂದು ರೀತಿ ಹಿಂಗೈತೆ ನೋಡ್ರಿ ಬಾಡಿ. ಸೊ ಹಾಗಾಗಿ ಅದ ಕಾರಣಕ್ಕೆ ನಾನು ಮನ್ಯಾಗ ಚಪಾತಿ ಅಂದ್ರೆ ಮಾಡೋದಿಲ್ಲ. ಸೊ ರೈಸ್ ಐಟಮನ ಜಾಸ್ತಿ ಮಾಡೋದು. ಸ್ವಲ್ಪ ವ್ಯೂವರ್ಸನ್ನು ಕಮೆಂಟ್ ಹಾಕ್ತೀರಿ, ಬೆಳಗ್ಗೆನೇ ರೈಸ್ ಐಟಮ್ ಮಾಡ್ತೀರಾ ಅಕ್ಕ ನೀವು <laughs> ಬ್ರೇಕ್ಫಾಸ್ಟಿಗೆ ಅಂತೇಳಿ. ಸೊ ಹಸ್ಬೆಂಡ್ಗೆ ರೊಟ್ಟಿ ಮಾಡಿರ್ತೀನಿ, ನಾವು ನಮಗೆ ರೈಸ್ ಐಟಮ್ ಪುಳಿಯೋಗರೆ, ಚಿತ್ರಾನ್ನ, ಪಲಾವ್, ಟೊಮೊಟೊ ರೈಸ್, ಸೊ ಹಿಂಗೆ ಇಡ್ಲಿ, ದೋಸೆ. ಇಡ್ಲಿ ಮಾಡೋದು ಕಡಿಮೆ, ಹಿಂಗೆ ದೋಸೆ ಪಡ್ಡು ಹಿಂಗೆ ಮಾಡಿರ್ತೀನಿ ನೋಡಿರಿ. ದೋಸೆ ಒಳಗನ ಸ್ವಲ್ಪ ವೆರೈಟಿ ಎಲ್ಲ ಮಾಡಿರ್ತೀನಿ, ಮತ್ತು ಮಧ್ಯೆ ಮಧ್ಯೆ ಮಕ್ಕಳು ಡಿಫ್ರೆಂಟ್ ಏನಾದರೂ ಕೇಳಿರ್ತಾರೆ, ಸೊ ಅವಾಗ ಅದು ಮಾಡಿಕೊಟ್ಟಿರ್ತೀನಿ.
ಸೊ ಮಕ್ಕಳಿದ್ರೆ ಮನ್ಯಾಗಂತೂ ಮುಗೀತಲ್ಲ, ಅವ್ರು ಹೇಳಿದ್ದು ಅವ್ರು ಕೇಳಿದ್ದನ್ನ ಮಾಡಿ ಕೊಡಬೇಕು. ಇಲ್ಲ ಅಂತಂದ್ರೆ ರಂಪ ಅಂದ್ರೆ ರಂಪ ತೆಗಿತಾರ ಮನ್ಯಾಗ, ಕುಂದರ್ಸ್ಕೊಡಂಗಿಲ್ಲ, ನಿಂದ್ರಸ್ಕೊಡಂಗಿಲ್ಲ. ಸೊ ಹಿಂಗೆ ನಾನಂತೂ ಈಗ ರೊಟ್ಟಿ ಮಾಡಾಕಂತೀನಿ. ನಮ್ಮ ಕಡೆ ಗೊತ್ತಲ್ಲ, ಉತ್ತರ ಕರ್ನಾಟಕದ ಕಡೆ ಅಂತೂ ಮೇನ್ ರೊಟ್ಟಿ ಬೇಕು. ಸೊ ಬೆಳಗ್ಗೆ ಬೆಳಗ್ಗೆನ ರೊಟ್ಟಿ ಸೌಂಡ್ ಕೇಳ್ತಿರ್ತೈತಿ ಎಲ್ಲರ ಮನೆಯೊಳಗೂ ಆಲ್ಮೋಸ್ಟ್. ಅದ ಒಂದು ರೀತಿ ಸಂಗೀತ ವಾದ್ಯ ಅಂತಂದು ಹೇಳ್ಬೋದು ಉತ್ತರ ಕರ್ನಾಟಕದ ಕಡೆ. ಸೊ ಏನ ಬೆಂಗಳೂರು ಸೈಡ್ ಏನಾದರೂ ಹಿಂಗೆ ನಮ್ಮ ಉತ್ತರ ಕರ್ನಾಟಕದ ಮಂದಿ ಇದ್ರು ಅಂತಂದ್ರೆ, ರೊಟ್ಟಿ ಮಾಡಾಕಂತಿದ್ರು ಅಂದ್ರೆ ಆ ರೊಟ್ಟಿ ಸೌಂಡ್ಗೆನ ಸೊ ಅದೊಂದು ರೀತಿ ಸಿಗ್ನಲ್ಲು, ಓ ಇವ್ರು ಉತ್ತರ ಕರ್ನಾಟಕದವರು ಅಂತೇಳಿ. ಸೊ ಆ ಸೌಂಡ್ ಕೇಳಿದ ಕೂಡಲೇ ಐಡೆಂಟಿಫೈ ಮಾಡಿಬಿಡ್ತಾರೆ ಮಂದಿ ಅಂತೂ, ಇವರು ಉತ್ತರ ಕರ್ನಾಟಕದ ಮಂದಿ ಅಂಥೇಳಿ.
ಎಸ್, ಈಗ ನೋಡ್ರಿ, ಅನ್ವಿತನ ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದೆ. ಸೊ ಟೈಮ್ ನೋಡ್ತಾ ಇರ್ಬೋದು, 9 ಗಂಟೆ. ನಮ್ಮದು ಟೈಮ್ ಇನ್ನೂ 10 ನಿಮಿಷ ಮುಂದೈತಿ. ಸೊ ಹೋದ್ರು ನೋಡ್ರಿ, ಎಲ್ಲರೂ ಹೋದ್ರು. ಅನ್ವಿತಾ, ಅರ್ವಿನ್, ಹಸ್ಬೆಂಡ್ ಎಲ್ಲರೂ ಹೋದರು. ಸೊ ನಂದು ಕಿಚನ್ದ ಅಡುಗೆ ಕೆಲಸ ಎಲ್ಲ ಮುಗೀತು. ಅನ್ವಿತಾ ಸ್ಕೂಲಿಗೆ ಹೋಗೋರಾಗ ಒಟ್ಟು ರೊಟ್ಟಿ ಮಾಡೋದು ಆಕೈತೆ ಇಲ್ಲ ಅಂತೇಳಿ ಅನ್ಕೊಂಡಿದ್ದೆ. ಆಕೆ ಸ್ಕೂಲಿಗೆ ಹೋಗೋರಾಗ ರೊಟ್ಟಿ ಹಿಟ್ಟು ಆಯ್ತು ಅಂತಂದ್ರೆ ಆಕೆ ಹೋಗಿ ಕಳಿಸ್ಬಿಟ್ಟು ಬರ್ಬೋದು, ಇಲ್ಲ ಅಂತಂದ್ರೆ ಆಗೋದನ್ನ ಇಲ್ಲ ನೋಡ್ರಿ. ಈಗ ಯಾಕಂದ್ರೆ ತಮ್ಮ ಇಲ್ಲಲ್ಲ, ಸೊ ನಾನು ಹೋಗಿ ಕಳಿಸ್ಬಿಟ್ಟು ಬರಬೇಕು. ಒಮ್ಮೊಮ್ಮೆ ಆಕಿನ ಹೋಗಿರ್ತಾಳ. ಸೊ ರೋಡ್ ಕ್ರಾಸ್ ಮಾಡಕ್ಕೆ ಒಂದಲ್ಲ ಎರಡಲ್ಲ ಅಂತ ಮೂರು ಮೂರು ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಆಕಿನ ಒಬ್ಬಾಕೆ ಕಳ್ಸಿದ್ದಿನ ಅಂತಾರ ನನಗೆ ಇದು ಡವ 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 ಅಂತಿರ್ತೈತೆ ನೋಡ್ರಿ, ಸಮಾಧಾನ ಆಗ್ತಿರಂಗಿಲ್ಲ. ಹೋಗ್ಯಾಳು ಇಲ್ಲೋ, ಸೇಫಾಗಿ ಬಸ್ ಹತ್ತಿದ್ಲೋ ಇಲ್ಲೋ ಅಂತೇಳಿ. ಸೊ ದೇವ್ರನ್ನ ಅಷ್ಟು ನೆನ್ಸ್ಕೊಂತಿರ್ತೀನಿ, ಅಂದ್ರೆ ಸೇಫಾಗಿ ಹೋಗೋಂಗ್ ಮಾಡ ಅಂತೇಳಿ. ಸೊ ಒಬ್ಬಾಕಿನೇನ ಕಳ್ಸಿರ್ತೀವಿ ಮ್ಯಾಮ್ ಆಗ್ಲಾರ್ದಕ್ಕೆ. ಸೊ ಕಳ್ಸಿಂದ ಒಟ್ಟು ಸಮಾಧಾನ ಇರಲ್ಲ ನೋಡ್ರಿ ತಾಯಂದ್ರಿಗೆ. ಸೊ ಎಲ್ಲರಿಗೂ ಆಬ್ವಿಯಸ್ಲಿ ಈ ರೀತಿ ಆಗುತ್ತೆ ಪೇರೆಂಟ್ಸ್ಗೆ. ಸೊ ಈಗ ಬಾಂಡೆ ಒಂದು ತೊಳೆದ್ಬಿಟ್ರೆ ಕಿಚನ್ ಕೆಲಸ ಪೂರ ಮುಗ್ದಂಗೆ. ಭಾಳ ಏನಿಲ್ಲ, ರೊಟ್ಟಿ ಮಾಡಿದ್ದು ಒಂದೆರಡು ಮತ್ತು ಮಕ್ಕಳು ಊಟ ಮಾಡಿದ್ದು ಒಂದೆರಡು ಪ್ಲೇಟ್ ಅದಾವು. ಒಟ್ಟು ಇವ್ರನ್ನ ಎಲ್ಲರನ್ನೂ ಹೊರಗೆ ಹಾಕೋರಾಗ ನನಗಂಕರ್ ಸಾಕು ಸಾಕಾಗಿ ಹೋಗಿರ್ತೈತಿ. ಒಟ್ಟು ನನ್ನ ಮಗಳು ಒಟ್ಟ ಜಲ್ದಿನ ರೆಡಿ ಆಗೋದಿಲ್ಲ. ರೆಡಿ ಆಗ ಅನ್ವಿತ, ರೆಡಿ ಆಗ ಅನ್ವಿತ, ರೆಡಿ ಆಗ ಅನ್ವಿತ ಅಂತಂದು ಹೇಳ್ಕೊಂತ ಬಂದ್ರೆ ಈ ಹೊತ್ತಿಗೆ ಬರ್ತೈತೆ ನೋಡ್ರಿ. ಇಲ್ಲ ಅಂತಂದ್ರೆ ಬಸ್ ಮಿಸ್ ಮಾಡ್ಕೊಂತಾಳ. ಇನ್ನೊಂದು ಒಂದು ನಿಮಿಷನೂ ಅಲ್ಲ, ಸೊ ಅರ್ಧ ನಿಮಿಷ ಲೇಟ್ ಹೋಗಿದ್ರೆ ಬಸ್ ನಿಜ ಮಿಸ್ ಆಗ್ತಿತ್ತು. ಒಂದು ಹುಡುಗಿದು ಮಿಸ್ ಆಯ್ತು ಆ್ಯಕ್ಚುಲಿ ಸ್ಕೂಲ್ ಬಸ್ಸು. ಸೊ ಈಗ ನಾಷ್ಟ ಮಾಡಬೇಕು. ಟೈಮು 9 ಗಂಟೆ ಆಗೈತಿ, ಇನ್ನಾದ್ರೂ ಆನ್ಲೈನ್ಗೆನ ಹೋಗಿಲ್ಲ ನೋಡ್ರಿ. ಮಾರ್ನಿಂಗ್ ಸ್ವಲ್ಪ ಸಣ್ಣ ಪುಟ್ಟ ಆನ್ಲೈನ್ ವರ್ಕ್ ಇರ್ತೈತಿ. ಸೊ ಅದನ್ನ ಫಸ್ಟ್ ಮುಗಿಸ್ಕೊಂತೀನಿ, ಆನಂತರ ನಾಷ್ಟ ಮಾಡ್ತೀನಿ. ಸೊ ಟೈಮ್ ಆಯ್ತು ಅಂತಂದ್ರೆ ನಾಷ್ಟ ಮಾಡ್ತೀನಿ, ಇಲ್ಲ ಅಂತಂದ್ರೆ ಸ್ನಾನ ಮಾಡಿ ನಾಷ್ಟ ಮಾಡ್ತೀನಿ. ನೋಡೋಣ ಏನೇನು ಆಗ್ತೈತಿ ಅಂತೇಳಿ. ಸೊ ಬೆಳಗ್ಗೆ ಟೈಮ್ನಾಗ ಹಿಂಗೆ ಹರಿಬರಿ ಹರಿಬರಿ ಆಗ್ತಿರ್ತೈತೆ ನೋಡ್ರಿ, ಗಡಿಬಿಡಿ ಒಳಗನ ಮಾರ್ನಿಂಗ್ ಹಿಂಗೆ ರುಟೀನ್ ಇರ್ತೈತಿ ಅಂತಂದು ಹೇಳ್ಬೋದು. ಎಲ್ಲ ಹೆಣ್ಮಕ್ಳ ಹೌಸ್ ವೈಫ್ ಮಾರ್ನಿಂಗ್ ರುಟೀನ್ ಇದು. ಸೊ ಗಡಿ ಬಿಡಿ ಒಟ್ಟು ಓಡಾಡ್ತಿರ್ತೀವಿ. ಮನ್ಯಾಗ ಹಸ್ಬೆಂಡ್ ಇದ್ರು ಅಂತಂದ್ರೆ ಅವ್ರನ್ನ ಡ್ಯೂಟಿ ಕಳ್ಸೋದು, ಮಕ್ಳಿದ್ರು ಅಂತಂದ್ರೆ ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದು. ಫಸ್ಟ್ ಅವ್ರನ್ನ ಹೊರಗೆ ಹಾಕಿಬಿಡೋದು, ಆನಂತರ ನೆಕ್ಸ್ಟ್ ನಮ್ದು. ಫಸ್ಟ್ ಅವ್ರದ್ದು ಅವ್ರ ಕೆಲಸ ಮಾಡ್ಕೊಳ್ಳೋದು, ಆನಂತರ ನಮ್ದು ನಾವು ನೋಡೋದು ನೋಡ್ರಿ. ಸೊ ಇನ್ಮ್ಯಾಗ ನನ್ನ ಡ್ಯೂಟಿ ಚಾಲೂ ಆಗುತ್ತಾ. ಸೊ ಬಾಂಡೆ ಅಂತೂ ಒಂದು ಸ್ವಲ್ಪ ಅದಾವ, ಬಾಂಡೆ ಅಂಕರ್ ತೊಳ್ಕೊತೀನಿ.
ಅನ್ವಿತಾಗ ಅಷ್ಟು ಹೇಳ್ಕೊಂತ ಬಂದ್ರೆ ಇವತ್ತು ರೆಡಿ ಆಗ್ತಾಳೆ ನೋಡ್ರಿ. ಸೊ ಇಲ್ಲ ಅಂತಂದ್ರೆ ನನ್ನ ಜೀವ ತಿಂತಾಳೆ, ರೆಡಿ ಆಗನ್ವಿತ, ರೆಡಿ ಆಗನ್ವಿತ, ಟೈಮ್ ಆಯ್ತು, ಟೈಮ್ ಆಯ್ತು ಅಂತ ಹಿಂಗೆ ಹೇಳ್ಕೊಂತ ಇದ್ರ ಕರೆಕ್ಟ್ ಟೈಮಿಗೆ ಬಂದು ನಿಂದಿರ್ತಾಳ. ಇಲ್ಲ ಅಂತಂದ್ರೆ ಬಸ್ ನಿಜ ಮಿಸ್ ಮಾಡ್ಕೊಂತಾಳ. ಒಂದ್ ವೇಳೆ ನಾನು ಏನು ಹೇಳಿಲ್ಲ, ಸುಮ್ಮನೆ ನನ್ನ ಪಾಡಿ ನಾನು ಕೆಲಸ ಮಾಡ್ಕೊಂತ ಇದ್ದೆ, ಆಕಿನ ಪಾಡಿಗೆ ಆಕಿನ ಬಿಟ್ನೆ ಅಂತಂದ್ರ ಸ್ಕೂಲ್ ಕರೆಕ್ಟ್ ಟೈಮಿಗೆ ಅಂಕರ ಆಕಿ ರೆಡಿ ಆಗಂಗಿಲ್ಲ. ಸೊ ಹಂಗೆ ಮಾಡ್ತಾಳ ನೋಡ್ರಿ. ಹಾಗೆ ಒಂದೊಂದೆರಡು ಬಾಂಡೆ ತೊಳೆದು ಕುಂತ್ ಬಿಡ್ತೀನಿ, ಇಲ್ಲ ಅಂತಂದ್ರೆ ಅವು ಬಾಂಡೆ ಅಲ್ಲೇ ಕುಂದಿರ್ತಾವ. ಆನ್ಲೈನ್ ವರ್ಕ್ ಏನೋ ಈಗ ಸ್ಟಾರ್ಟ್ ಮಾಡಿಂದ ರಾತ್ರಿ 12, 1 ಗಂಟೆ ಆದ್ರೂ ತೀರಂಗಿಲ್ಲ ಅದು. ಸೊ ಅಷ್ಟೇ ಇರ್ತೈತಿ. ಕೆಲಸ ಮಾಡ್ಕೊಂತ ಅದು ಒಟ್ಟು ಅದ್ರ ಪಾಡಿಗೆ ಅದು ನಡೀತಿರ್ತೈತಿ. ಒಟ್ಟು ಇವ್ರನ್ನ ಎಲ್ಲರನ್ನೂ ಹೊರಗೆ ಹಾಕುವವರೆಗೂ ನಾನು ಒಟ್ಟು ಆನ್ಲೈನ್ಗೆ ಹೋಗಿರಂಗಿಲ್ಲ ನೋಡ್ರಿ. ಏನು ಫೋನ್ ತೊಗೊಂಡು ಏನು ಆಫ್ಲೈನ್ದಾಗ ಏನು ವ್ಲಾಗ್ ಮಾಡ್ಕೊಂತೀನಲ್ಲ, ಸೊ ಅದಷ್ಟ ಕರೆ. ಬಟ್ ನೆಟ್ ಅಂಕರ್ ಆನ್ ಮಾಡಂಗಿಲ್ಲ. ಸೊ ನೆಟ್ ಆನ್ ಮಾಡೀನಿ ಅಂತಂದ್ರೆ, ಕೈ ಹಚ್ಚಿನಿ ಅಂತಂದ್ರೆ ಬಟ್ ಕೆಲಸ ಮುಗಿಯಂಗಿಲ್ಲ. ಸೊ ಹಾಗಾಗಿ ಹಿಂಗೆ ಮಾಡ್ತೀನಿ. ಮಕ್ಕಳೆಲ್ಲರೂ ಸ್ಕೂಲಿಗೆ ಹೋಗಿ, ಹಸ್ಬೆಂಡ್ ಎಲ್ಲರೂ ಡ್ಯೂಟಿಗೆ ಹೋಗಿ ನಾನು ನನ್ನ ಡ್ಯೂಟಿ ನಾನು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ಬಾಂಡೆ ತೊಳೆದಿದ್ದಾಯಿತು. ಕಿಚನ್ ಕೌಂಟ್ರ್ ಅಂತೂ ಕ್ಲೀನ್ ಐತಿ. ಆ್ಯಂಡ್ ಹಸ್ಬೆಂಡ್ ನಿನ್ನ ನೋಡ್ರಿ, ಎಲ್ಲ ಕಾಯಿಪಲ್ಲೆ ಎಲ್ಲ ತೊಗೊಂಬಂದು ಇಲ್ಲೇ ಅದಾವು. ಇನ್ನೂ ಮೆಟ್ಟಿಗೆ ಹೊಂದಿಸಿಲ್ಲ. ಸೋರೆಕಾಯಿ ತೊಗೊಂಡು ಬಂದಾರ. ಸೊ ನಾಳೆ ಪಲ್ಯಕ್ಕೆ ಸೋರೆಕಾಯಿ ಮಾಡೋದು. ಆ್ಯಂಡ್ ಬೀನ್ಸ್ ತೊಗೊಂಬಂದಿದ್ರು. ಸೊ ಇವನ್ನ ಬೀನ್ಸ್ ಮತ್ತು ಕ್ಯಾರೆಟ್ ಎಲ್ಲ ತೊಗೊಂಬಂದಾರ. ಸೊ ಇವನ್ನ ಹಾಕಿ ಪಲಾವ್ ಮಾಡೈತಿ. ಆ್ಯಂಡ್ ನೋಡ್ರಿ, ನೋಡ್ರಿ ಏನಂತಾರ, ಭಾರಿ ಏನಂತಾರ ನೋಡ್ರಿ ನಮ್ಮ ಕಡೆ. ಸೊ ನೀವೇನಂತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಆ್ಯಪಲ್ ಅಷ್ಟು ಟೇಸ್ಟ್ ಇರ್ತದೆ ನೋಡ್ರಿ ಇದು. ಆ್ಯಪಲ್ಕಿಂತ ಇನ್ನೂ ಒಂದು ಪಟ್ಟು ರುಚಿನೇ ಇರ್ತಾವ ಅಂತಂದು ಹೇಳ್ಬೋದು. ಸೊ ಅಷ್ಟು ಚೆನ್ನಾಗಿರ್ತಾವು. ಸೊ ಮಕ್ಕಳಿಗೆ ಶಾರ್ಟ್ ಟಿಫಿನ್ಗೆ ಇದನ್ನ ಹಾಕಿ ಕಳ್ಸೀನಿ ಇವತ್ತು. ಸೊ ಬೀನ್ಸ್ ಜೋಡಿ ನೋಡ್ರಿ, ಇವಿಷ್ಟು ಬೆಂಡೆಕಾಯಿ ಬಂದವು ಎಳೆವು. ಸೊ ನೋಡ್ತಾ ಇರ್ಬೋದು, ರೊಟ್ಟಿ ಜೋಡಿ ತಿನ್ನಕ್ಕೆ ಬರ್ತಾವು, ಹಸ್ಬೆಂಡ್ ತಿಂತಾರ. ಆ್ಯಂಡ್ ಸ್ವೀಟ್ ಕಾರ್ನ್ ತೊಗೊಂಬಂದಾರ, ಇನ್ನು ನಾಲ್ಕು ತೆನಿ, ಮೂರು ತೆನಿ ತೊಗೊಂಬಂದಾರ. ಹಸ್ಬೆಂಡ್ ಡ್ಯೂಟಿಯಿಂದ ಬಂದಿಂದ, ಮಕ್ಕಳು ಸ್ಕೂಲು ಟ್ಯೂಷನ್ ಎಲ್ಲ ಮುಗಿಸ್ಕೊಂಬಂದಿಂದ ಈವ್ನಿಂಗ್ ಸ್ವೀಟ್ ಕಾರ್ನ್ ಮಾಡ್ಕೊಂಡ್ರಾಯ್ತು. ಸೊ ಇವನ್ನೆಲ್ಲ ಮೆಟ್ಟಿಗೆ ಹೊಂದಿಸ್ಬಿಡ್ತೀನಿ ವೆಜಿಟೇಬಲ್ ಸ್ಟ್ಯಾಂಡ್ನಾಗ. ಸೊ ಬರ್ರಿ, ಈಗ ನಾಷ್ಟ ಮಾಡೋಣ ಅಂತ. ಸೊ ನೋಡ್ರಿ, ಮೊಸರು ಐತಿ, ಇನ್ನೂ ಎಷ್ಟೊಂದು ಐತಿ. ಸ್ವಲ್ಪ ಸ್ವಲ್ಪ ತಿಂದೋದ್ರು ಟೈಮ್ ಆಗೈತಿ ಅಂಥೇಳಿ. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ಪಲಾವ್ ಇವತ್ತು. ಆ್ಯಂಡ್ ಮಸಾಲಾನು ರುಬ್ಬಿ ಹಾಕಿಲ್ಲ. ಫಸ್ಟ್ ಕ್ಯಾರೆಟ್ ಮತ್ತು ಬೀನ್ಸ್, ಸೊ ಇಷ್ಟ ಹಾಕಿ ಮಾಡೈತಿ ನೋಡ್ರಿ. ಅನ್ವಿತನ ಭಾಳ ತಿಂದು ಹೋಗ್ಲಿಲ್ಲ, ಟೈಮ್ ಆಗೈತಿ ಅಂತೇಳಿ ಸ್ವಲ್ಪ ತಿಂದು ಹೋದ್ಲು ನೋಡ್ರಿ. ಸೊ ಈ ರೀತಿ ಪಲಾವ್ ಮಾಡಿದ್ರ ಸೊ ಕ್ಯಾರೆಟ್ ತುರ್ದು ಹಾಕಿರ್ತೈತಿ ನೋಡ್ರಿ, ಯಾಕಂತಂದ್ರೆ ಮಕ್ಕಳು ತೆಗೆದಿಟ್ಟು ತೆಗೆದಿಟ್ಟು ತಿಂತಾರ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ತೀವಿ. ಒಮ್ಮೊಮ್ಮೆ ಹೆಚ್ಚಿನೂ ಮಾಡಿರ್ತೈತಿ. ಹೆಚ್ಚು ಯಾವಾಗ ಮಾಡಿರ್ತೈತಿ ಅಂತಂದ್ರೆ ಪಲಾವ್ಗೆ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡಿರ್ತೈತಲ್ಲ, ವೈಟ್ ಪಲಾವ್. ಸೊ ಅದಕ್ಕೆ ಹೆಚ್ಚು ಹಾಕಿರ್ತೈತಿ ನೋಡ್ರಿ. ಹೆಚ್ಚು ಕ್ಯಾರೆಟ್ ತಿನ್ನಬೇಕು, ಹೆಲ್ತ್ ಒಳ್ಳೇದು ಕಣ್ಣಿಗೆ ಅದು. ಸೊ ಫಸ್ಟ್ ಈಗ ನಾಷ್ಟ ಮಾಡ್ಬಿಡ್ತೀನಿ, ನೆಕ್ಸ್ಟ್ ಮತ್ತೆ ಮುಂದಿನ ಕೆಲಸ ಮಾಡ್ಕೊತೀನಿ.
ಹೊಟ್ಟೆ ಹಸಿವು ಆಗೈತಿ. ಸೊ ಹೊಟ್ಟೆ ಹಸಿವು ಆದ್ರೆ ಯಾವ ಕೆಲಸನೂ ಆಗಲ್ಲ. ಸಖತ್ತಾಗೈತಿ ಪಲಾವು. ಸೊ ಮೊಸರು ಬಜ್ಜಿ ಇತ್ತು ಅಂತಂದ್ರೆ ಇನ್ನೂ ಎರಡು ತುತ್ತು ಎಕ್ಸ್ಟ್ರಾ ಹೋಗುತ್ತಂತ ಹೇಳ್ಬೋದು ಪಲಾವು. ನೋಡ್ರಿ ಫ್ರೆಂಡ್ಸ್, ಅರ್ವಿನ್ ಸ್ಕೂಲಿಂದ ಬಂದ. ಬಂದ ಕೂಡಲೇ ನೀರು ಕುಡ್ದೆ ಅರ್ವಿನ್? ನೀರು ಕುಡ್ದು ಹೋಮ್ವರ್ಕ್ ಬರ್ಯಾಕಂತಿದ್ದ. ಸೊ ಅವ್ರ ಪಪ್ಪ ಫೋನ್ ಹಚ್ಚಕತ್ತಾನ ಈಗ. ಏನದು ಗುಸು ಗುಸು?
ತಗೊಂಬರೋದೈತೆ.
ಆ?
ತಗೊಂಬರೋದೈತೆ ಅದ.
ನೋಡ್ರಿ.
ಅದಲ್ಲ.
ಶೂ ಹರ್ಕೊಂಬಂದನ. ಸೊ ಈಗ ಅರ್ವಿಂದ್ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಸ್ಕೂಲಿಂದ ಬಂದ ಕೂಡಲೇ ನೋಡ್ರಿ, ಇವತ್ತು ಅವ್ರ ಪಪ್ಪಗೆ ಫೋನ್ ಮಾಡಾಕಂತಾನ. ಹಂಗೆ ಹೋಮ್ವರ್ಕುನು ಬರ್ಯಾಕಂತಾನ, ಇತ್ತಾಗ ಅವ್ರ ಪಪ್ಪಗೆ ಫೋನ್ ಹಚ್ಚಿ ಮಾತಾಡಕಂತಾನ. ಯಾಕಂತಂದ್ರೆ ಸ್ಕೂಲಿಂದ ಇವತ್ತು ಶೂ ಎಲ್ಲ ಹರ್ಕೊಂಬಂದ ನೋಡ್ರಿ. ಅದು ಶೂ ಎಲ್ಲ ನೋಡಿದ್ರೆ ಬೇಕಂತನ, ಹೊಸ ಶೂ ಬೇಕು ಅಂತೇಳಿ ಹರ್ಕೊಂಡು ಬಂದಂಗೈತಿ. ಹರ್ಕೊಂಡಂದ್ರೆ ಹಿಂಗೆ ಇವಾಗೆಲ್ಲ ಶೂ ಬಂದಾವಲ್ರಿ. ಮೊದಲು ನಮ್ಮ ಟೈಮ್ನಾಗೆಲ್ಲ ಹಿಂಗೆ ಸಾಕ್ಸ್ ಇರ್ತಿದ್ವು. ಸೊ ಇಲ್ಲ ಅಂತಂದ್ರೆ ಹಿಂಗೆ ಸೈಡ್ ಬಟನ್ ಇರ್ತಿದ್ವು. ಸೊ ಇವಾಗೆಲ್ಲ ಒಂಥರ ಅಂಟ್ಸೋ ಥರ ಬರ್ತಾವಲ್ರಿ ಶೂ. ಸೊ ಆ ರೀತಿ. ಸೊ ಅದಕ್ಕೆ ಕಿತ್ಕೊಂಬಂದ್ಬಿಟ್ಟಾನ. ಸೊ ಅದಷ್ಟೇ ಹರಿದೈತೆ, ಇನ್ನೇನಿಲ್ಲ. ಅಷ್ಟು ಹರಿದಿದ್ದಕ್ಕನ್ನ ಈಗ ಪಪ್ಪ ನನಗೆ ಹೊಸ ಶೂ ಬೇಕು, ನೀನು ಯಾವಾಗ ಬರ್ತೀನಿ ನಂಗೆ ಶೂ ಕೊಡ್ಸಾಕ ಅಂಥೇಳಿ ಅವ್ರ ಪಪ್ಪ ಫೋನ್ ಹಚ್ಚಿ ಕಾಡಕಂತ ನೋಡ್ರಿ ಈಗ. ಸೊ ಈ ರೀತಿ ಇರ್ತಾರೆ ಮಕ್ಕಳು. ಆ ಶೂ ನೋಡಿದ್ರೆ ನನ್ಗೆ ಏನೋ ಹಂಗೆ ಅನ್ಸಕತ್ತೈತಿ, ಬೇಕಂತನ. ಅಂದ್ರೆ ಒಂದು ಸ್ವಲ್ಪ ಹರಿದಿತ್ತದು. ಸೊ ಇನ್ನು ಹೊಸ ಶೂ ಬೇಕು ಅಂತೇಳಿ ಕಂಪ್ಲೀಟ್ ಪೂರ ಹರ್ಕೊಂಡನ್ನ ಬಂದ್ಬಿಟ್ಟಾನ ಅದನ್ನು, ಚರಕ್ ಪರ್ಕ್ ಚರಕ್ ಪರ್ಕ್ ಅನ್ನೋದು. ಸೊ ಅದಕ್ಕೇನಂತ ನನಗೂ ಗೊತ್ತಿಲ್ಲ. ಅದನ್ನ ಈಗ ಹೇಳಕ್ಕಂತಾನ, ಪಪ್ಪ ನನಗೆ ಹೊಸ ಶೂ ಬೇಕು ಅಂತೇಳಿ. ಸೊ ಹಸ್ಬೆಂಡನು ಆಯ್ತಾ ಕೊಡಿಸ್ತೀನಿ ಅಂಥೇಳಿ. ಅವರು ಹಂಗೆ ಮಕ್ಳು ಏನಂತಾರ ಅದನ್ನ ಕೊಡ್ಸೋದು, ಅವ್ರು ಹೇಳ್ದಂಗನ ಕುಣಿಯೋದು. ನಾನು ಅದ ಬೈಯಾಕಂತೀನಿ, ಏನು ಕೇಳಲ್ಲ ಏನು ಮಾಡಲ್ಲ, ಹೆಂಗೆ ಹರ್ಕೊಂಬಂದು ಏನು ಅಂತೇಳಿ, ಏನು ಕೇಳಲ್ಲ ಅಂತ ಅದ ಬೈಯಾಕಂತೀನಿ. ಈ ನಡುವೆ ಅಂತರ ಭಾಳ ವಿಪರೀತ ಅದು ಬೇಕು ಇದು ಬೇಕು ಅಂತೇಳಿ ಬರೀ ಖರ್ಚು ಮಾಡ್ಸಕ್ಕಂತ ನೋಡ್ರಿ. ಮ್ಯಾಗಿಂದ ಮ್ಯಾಗ ಆಟ ಸಾಮಾನು ಅಂತ, ಸ್ಕೂಲ್ದು ಅದು ಅಂತ ಇದು ಅಂತ ಒಟ್ಟು ದುಡ್ಡು ಖರ್ಚು ಮಾಡ್ಸಕ್ಕಂತನ ಇತ್ತೀಚೆಗೆ.
ಏನ್ರ ಬಾಬಾ?
ಏನು ತಗೊಂಬಂದಿ? ಹ್ಞೂ, ತಗೊಂಬಂದಿನಿ ಅವನ್ನ. ಎಲ್ಲಿದ್ದು ಇವು? ಎಲ್ಲಿ ಬೀಳ್ತದ ತಳಗ?
ಹಾಂ, ಡ್ರೆಸ್ ಚೇಂಜ್ ಮಾಡಿ ಮೊದಲ. ಓ.
ಮತ್ತು ನೆಕ್ಸ್ಟ್ ಹೋಗಿ ಅನ್ವಿತನ ಮತ್ತು ಅರ್ವಿನ ಟ್ಯೂಷನ್ಗೆ ಹೋಗಿ ಬಿಟ್ಬಿಟ್ಟು ಬಂದೆ. ಈಗ ನೆಕ್ಸ್ಟು ಟ್ಯೂಷನಿಂದನೂ ಬಂದಾರ. ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ ನೈಟ್. ಸೊ ನೈಟ್ ಊಟಕ್ಕೆ ಇವತ್ತು ಎಗ್ ಆಮ್ಲೆಟ್ ಮಾಡಿದ್ರಾಯ್ತು ಅಂಥೇಳಿ ಆಮ್ಲೆಟ್ ತೊಗೊಂಡು ಬಂದಾರ ಅವ್ರ ಪಪ್ಪನ ಕೈಲೇ ಕೊಡಿಸ್ಕೊಂಡು. ಸೊ ನಾನು ಆಮ್ಲೆಟ್ ಮಾಡಬೇಕು ಅಂಥೇಳಿ ನಾನು, ಸೊ ಹಸ್ಬೆಂಡು ಆಮ್ಲೆಟ್ ಬೇಡ ಅರ್ವಿನ್ಗ ಅಂಥೇಳಿ ಅವರು ಬಡ ಬಡ ಎಗ್ ಕುದಿಯಕ್ಕೆ ಇಟ್ಬಿಟ್ಟಾರ ನೋಡ್ರಿ. ಸೊ ನನಗೆ ಕುದಿಸಿದ ಎಗ್ ಅದು ತಿಂದ್ರೆ ಹೆವಿ ಹೀಟ್ ಆಗಿಬಿಡ್ತೈತಿ. ಆಮ್ಲೆಟ್ ಮಾಡ್ಕೊಂಡು ತಿಂದ್ರೆ ಅಷ್ಟು ಒಂದು ಹೀಟ್ ಏನು ಆಗಂಗಿಲ್ಲ. ಆ್ಯಂಡ್ ನನ್ಗೆ ಕುದಿಸಿದ ಎಗ್ಗುನು ಇಷ್ಟನೂ ಆಗಂಗಿಲ್ಲ ನೋಡ್ರಿ. ಇಷ್ಟ ಆಗೋದಿದ್ರೆ ಆಮ್ಲೆಟು, ಇಲ್ಲ ಅಂತಂದ್ರೆ ಎಗ್ ಬುರ್ಜಿ. ಸೊ ಇವೆರಡು ಇಷ್ಟ ಆಗುತ್ತೆ ನನಗೆ. ಸೊ ನಾನು ಆಮ್ಲೆಟ್ ಹಾಕ್ಕೊಳಕಂತೀನಿ, ಇಲ್ಲ ನನಗೂ ಆಮ್ಲೆಟ್ ಬೇಕು, ಪ್ಲೇನ್ ಆಮ್ಲೆಟು ಅಂತಂದು ಅವ. ಸೊ ಒಮ್ಮೊಮ್ಮೆ ಆಮ್ಲೆಟ್ ಮಾಡ್ತೀನಿ ಅಂದಾಗ ನಾ ಇಲ್ಲ ನನಗೆ ಕುದಿಸಿದ ಎಗ್ ಬೇಕಂತಾನ. ಸೊ ಹಿಂಗೆ ಅಪೋಸಿಟ್ ಆಗಿ ಆಡ್ತಿರ್ತಾನೆ ನೋಡ್ರಿ ಅರ್ವಿನು. ಎಷ್ಟೊಂದು ದಿನ ಆಗಿತ್ತು ಆಮ್ಲೆಟು ಹಿಂಗೆ ಎಗ್ ಬುರ್ಜಿ ಅದು ತಿಂದು. ಯಾಕಂತಂದ್ರೆ ಇಷ್ಟು ದಿನ ಕಾರ್ತಿಕ ಇತ್ತಲ್ಲ, ಸೊ ಹಾಗಾಗಿ ಒಟ್ಟ ಮಾಡೇ ಇರಲಿಲ್ಲ. ಕಾರ್ತಿಕ ಮುಗ್ದನ ಎಷ್ಟೊಂದು ದಿನ, ಒಂದು ವಾರ ಮ್ಯಾಲನ ಆಗೈತಿ. ಸೊ ಇವತ್ತು ತೊಗೊಂಬಂದೇವು ನೋಡ್ರಿ. ಮೊನ್ನೆಯಿಂದ ತರ್ಬೇಕು ತರ್ಬೇಕು ಅನ್ಕೊಂತಿದ್ವಿ, ಹಂಗೆ ಮರ್ತು ಮರ್ತು ಹೊಕ್ಕಿತ್ತು. ಸೊ ಇವತ್ತು ಮಕ್ಕಳು ನೆನಪು ಮಾಡಿಕೊಂಡು ತೊಗೊಂಡು ಬಂದಾರ. ಇನ್ನು ಹಸ್ಬೆಂಡ್ ಅಂತೂ ಅವರು ಕುದಿಸಿದ ಎಗ್ಗುನು ತಿಂತಾರೆ, ಆಮ್ಲೆಟನ್ನು ತಿಂತಾರೆ. ಸೊ ಅವ್ರಿಗೆ ಏನು ಬೇಕಾ ತಿಂತಾರೆ ನೋಡ್ರಿ. ಅನ್ನ ಸಾಂಬಾರು ಜೋಡಿ ಇವತ್ತು ಆಮ್ಲೆಟು ಮತ್ತು ಕುದಿಸಿದ್ದೆಗ್ಗು. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.